ಪ್ರಕೃತಿನ ಸಮತೋಲನವಾಗಿ ಇಟ್ಕೋಬೇಕು. ಈ ರೀತಿ ಮಾಡೋದ್ರಿಂದ ತುಂಬ ತಪ್ಪು ಇದು. ಮರಗಳನ್ನ ಬದುಕಕ್ಕೆ ಬಿಡಬೇಕು ಅವ್ರುಗಳ ಇಚ್ಛೆಯಂತೆ. ಜುಲೈ ಇಪ್ಪತ್ತೆಂಟು ಪ್ರಕೃತಿ ಸಂರಕ್ಷಣಾ ದಿನ ಅಂತ ನೋಡ್ಪಟ್ಟೆ. ಆದರೆ ಇದನ್ನು ನಾವು ಬರೀ ಪೋಸ್ಟ್ಗಳು ಹಾಕ್ಕೊಂಡಿದ್ರೆ ಆಗದು, ಬೀದಿಗಿಳಿದು ಈ ರೀತಿ ತೆರವುಗೊಳಿಸ್ಲೇಬೇಕು. ಇಲ್ಲಾಂದರೆ ಇದು ಮುಗಿಯದ ಕತೆ. ಏನು ಇದು ಪ್ರಕೃತಿ ಸಂರಕ್ಷಣೆ ಅಂದರೆ ವಿಕೋಪಕ್ಕೆ ತಿರುಗುವ ಮುನ್ನ ಸಂರಕ್ಷಣೆ ಮಾಡೋದು ಒಳ್ಳೇದಲ್ವಾ, ಆದಮೇಲೆ ಮಾಡೋದಕ್ಕಿಂತ. ಈಗ ನಾವಿಲ್ಲಿದ್ದು ಇದನ್ನು ತೆರವುಗೊಳಿಸೋಂಥದ್ದು ಮಾಡ್ತೀವಿ. ಮತ್ತೆ ಇವ್ರು ಇನ್ನೂ ಎಲ್ಲೆಲ್ಲ ಹಾಕಿದಾರೇನೋ. ಈ ನಂಬರ್ಗಳಿಗೆ ಯಾರೆಲ್ಲ ಫ್ರೀ ಇದ್ದೀರಾ, ವಿಡಿಯೋ ನೋಡ್ತೀರಾ, ಇದನ್ನು ಅವ್ರಿಗೆ ಫೋನ್ ಮಾಡಿ ತೆಗೆದುಬಿಡಕ್ಕೆ, ಇನ್ನು ಮುಂದೆ ಇರೋಂಥವು ಎಲ್ಲೆಲ್ಲಿ ಹಾಕಿದಾರೆ ಅದನ್ನು ತೆಗೆದುಬಿಡಕ್ಕೆ ಹೇಳಿ. ಓ, ಈ ಸಂಗೀತ ಶಾಲೆ ಅಂತೂ ಸಿಕ್ಕಾಪಟ್ಟೆ ಹಾಕ್ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ.